ಕೆಲವು ಜಿಲ್ಲೆಗಳಲ್ಲಿ ಗಂಡು ಮಕ್ಕಳೇ ಸಿಕ್ಕಾಪಟ್ಟೆ ಇದ್ದಾರೆ, ಅವ್ರ ಸಂಖ್ಯೆ ತುಂಬ ಇದೆ.
ಹೌದು.
ಆದರೆ ಹೆಣ್ಮಕ್ಳ ಸಂಖ್ಯೆ ತುಂಬ ಕಡಿಮೆ ಇದೆ. ಅದನ್ನು ನಾವು ಕ್ರಮ ಕೈಗೊಳ್ಳಬೇಕು ಅಂದರೆ ಅದ್ರ ಕ್ರಮ ಹೇಗೆ ತಗೋಬೇಕು ಅಂತ ನನ್ನ ಪ್ರಶ್ನೆ.
ಅಲ್ಲ, ನೀವು ಕೆಲವು ಜಿಲ್ಲೆ ಅಂತ ಇದ್ದೀರಾ, ಈಗ ಕೆಲವು ಸಮಾಜಗಳಲ್ಲಿ ಹೇಳ್ತಾರೆ ನಮ್ಮ ಸಮಾಜದಲ್ಲಿ ಹೆಣ್ಣೆ ಸಿಗೋದಿಲ್ಲ ಅಂತ ಬೇರೆ ಸಮಾಜದಲ್ಲಿ ಮದುವೆ ಆಗುವಂಥ ಪರಿಸ್ಥಿತಿಗಳು ಬರ್ತಾ ಇದ್ದಾವೆ. ಕೆಲವು ಅದೇ ಸಮಾಜದವರಿದ್ದು ಬೇರೆ ಬೇರೆ ಸ್ಟೇಟ್ನಲ್ಲಿರ್ತಾರೆ. ಸೊ ಬೇರೆ ಸ್ಟೇಟ್ನಲ್ಲಿ ಮದುವೆ ಆಗಿ ಭಾಷೆನೇ ಬೇರೆ ಇರುತ್ತೆ, ಅವ್ರ ಟ್ರೆಡಿಷನ್ಸೇ ಬೇರೆ ಇರುತ್ತೆ, ಬಟ್ ನಮ್ಮ ಸಮಾಜದವರು ಅಂತ ಮದುವೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ. Solution for this is basically, see, ಏನು 20 ವರ್ಷ 50 ವರ್ಷದ ಹಿಂದೆ ಭ್ರೂಣ ಹತ್ಯೆ ಆಯಿತು, ಅದರಿಂದ ರಿಸಲ್ಟ್ ಈಗ ಫೇಸ್ ಮಾಡ್ತಾ ಇದ್ದೀವಿ. ಅಟ್ಲೀಸ್ಟ್ ಜನ ರಿಯಲೈಸ್ ಆಗಲಿ ಯಾಕೆ ಮಹಿಳೆಯರ ಸಂಖ್ಯೆ ಜಾಸ್ತಿ ಆಗಿದೆ, ಪುರುಷರು ಜಾಸ್ತಿ ಆಗಿದ್ದಾರೆ. ನಾರ್ತ್ನಲ್ಲಿ ಎಷ್ಟೊಂದು ಡಾಕ್ಯುಮೆಂಟ್ರಿ ಮಾಡಿದ್ದಾರೆ, ಹೌದಾ? ಒಂದು ಮಹಿಳೆ ಏನು ಇಡೀ ಊರಿನಲ್ಲಿ ಒಬ್ಬಳು ಎಲಿಜಿಬಲ್ ಇವಳೇ ಇಲ್ಲ, ಮದುವೆ ಮಾಡ್ಬೇಕು ಗಂಡು ಮಗಂಗೆ ಅಂದರೆ ಹೆಣ್ಣೇ ಇಲ್ಲ. ಸೊ ಇದು this is the results we are facing because of our past action. So ಆದ್ದರಿಂದ ಇದಕ್ಕೆ ಸೊಲ್ಯೂಷನ್ ಏನಿರುತ್ತೆ ಅಂದರೆ, ಇನ್ನು ಮುಂದಾದರೂ ನಾವು ಕಲಿತು ಅದು ವಿದೌಟ್ ಸೆಕ್ಸ್ ಡಿಟೆಕ್ಷನ್ ಮಾಡದೆ ಮಹಿಳೆಯರು, ಹುಡುಗಿ, if she's a girl baby also, ಅವಳನ್ನು ನಾವು we should bring her to life. ಇದರ ಜೊತೆಗೆ ಸಾಕಷ್ಟು ಆರ್ಫನೇಜಸ್ ಇದ್ದಾವೆ. ನಾನು ಮೊನ್ನೆನೂ ಒಂದು ಅಮೂಲ್ಯ ಸೆಂಟರ್ ಅಂತ ನಮ್ಮ ದಾವಣಗೆರೆಯಲ್ಲಿ ಇನಾಗ್ರೇಷನಿಗೆ ಹೋಗಿದ್ದೆ. ಅಲ್ಲಿ ಪುಟಾಣಿ ಮಕ್ಕಳು ಅಬ್ಯಾಂಡನ್ ಆಗಿರ್ತಾರೆ, ಅಪ್ಪ ಅಮ್ಮ ನಮಗೆ ಸಾಕೋಕ್ಕಾಗಲ್ಲ ಅಂತ ಮಕ್ಕಳನ್ನ ಕೊಟ್ಟಿರ್ತಾರೆ ಸೆಂಟರ್ಗೆ. ಇಲ್ಲದ್ರೆ ಟ್ರಾಫಿಕಿಂಗ್ ಕೇಸ್ ಇರುತ್ತೆ, ಇಲ್ಲದ್ರೆ ತಾಯಿ ಸತ್ತಿರ್ತಾಳೆ, ಮಗು ಅನಾಥ ಆಗಿರುತ್ತೆ, ಅಂಥ ಮಗುನ ಅಲ್ಲಿ ಕೊಟ್ಟಿರ್ತಾರೆ. ಸೊ ಎಷ್ಟೋ ಜನ ಪೇರೆಂಟ್ಸಿಗೆ ಮಕ್ಕಳು ಆಗಿರೋದಿಲ್ಲ. ಸೊ ದಯವಿಟ್ಟು ಹೆಣ್ಣು ಮಕ್ಕಳನ್ನ ನೀವು ದತ್ತು ತಗೊಳ್ಳಿ. Start nurturing her, give her the best care, education, opportunities, the love she deserves. So ಅದನ್ನು ಕೊಟ್ಟರೆ ಆಮೇಲೆ 3 ವರ್ಷ 5 ವರ್ಷದ ಮಕ್ಕಳಿರ್ತಾರೆ, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುತ್ತೆ ಅಪ್ಪ ಅಮ್ಮಂಗೆ. ಸೊ ಈ ಮಕ್ಕಳನ್ನ they cannot keep them in juvenile centres. Below 6 years ಇರೋರನ್ನ ಅಮೂಲ್ಯ ಸೆಂಟರ್ನಲ್ಲಿ ಇಡ್ತಾರೆ. ಸೊ ಈ ಮಕ್ಕಳನ್ನ ದತ್ತು ತೊಗೊಂಡು ಅವ್ರಿಗೆ ಒಂದು ಒಳ್ಳೆ ಫ್ಯೂಚರ್ ಕೊಟ್ಟರೆ ನೆಕ್ಸ್ಟ್ ಅದು ಸಮಸ್ಯೆ ಸಾಲ್ವ್ ಆಗುತ್ತೆ ಟು ಸರ್ಟನ್ ಎಕ್ಸ್ಟೆಂಟ್. ಒಂದೊಂದು ಸ್ಮಾಲ್ ಬೇಬಿ ಸ್ಟೆಪ್ಸರ ಇಟ್ಕೊಂಡು ಬರೋಣ.
ಇವತ್ತು ಬೆಳಗ್ಗೆ ಶಿವಮೊಗ್ಗದ ರಿಪ್ಪನ್ಪೇಟೆ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. ನಾವು ಮಧ್ಯಾಹ್ನ ಎಡಿಟೋರಿಯಲ್ ಮೀಟಿಂಗಲ್ಲಿ ಡಿಸ್ಕಸ್ ಮಾಡ್ತಾ ಇದ್ವಿ. ಗಂಡ್ಮಗು ಆಗಲಿಲ್ಲ ಅಂತೇಳಿ ಹೆಂಡತಿ ಚೆನ್ನಾಗಿ ಹೊಡೆದು ಆ ಎಳೆ ಮಗುನ ನೆಲಕ್ಕೆ ಬಡಿದು ಇದು ಮಾಡಿರುವಂಥ ಇನ್ಸಿಡೆಂಟ್ ಇವತ್ತಾಗಿರೋದು. ಅಂದ್ರೆ ಮನಸ್ಥಿತಿ ಹೀಗಿದೆ.
ಇದ್ರ ಬಗ್ಗೆ we should discuss. ಇನ್ನೊಂದು ಅದೇ ಥರ ಸಿಚುವೇಶನ್, ಮಗು ಬೇಡ ಹೆಣ್ಣು ಮಗು ಹುಟ್ಟಿದೆ ಅಂತ ಅದನ್ನು ನಮ್ಮ ತೊಟ್ಟಿನಲ್ಲಿ ಹಾಕಿದ್ದಾರೆ. ಅದು ಬ್ಯುಸಿ ಮಾರ್ಕೆಟ್ ಏರಿಯಾ ಅಲ್ಲ, ಸ್ವಲ್ಪ ರಿಮೋಟ್ ಏರಿಯಾದಲ್ಲಿ ಎಲ್ಲೋ ಮಗು ಅಳ್ತಾ ಇದೆ ಅಂತ ಹೋಗಿ ನೋಡಿದರೆ ಎಲ್ಲ ಇದು ಕೆಂಪಿರುವೆ ಕಡಿದು ಫುಲ್ ಮುಖ ಮೈಯೆಲ್ಲ ಕಡಿದು ಆಲ್ಮೋಸ್ಟ್ 2 ಮಂತ್ಸ್ ಹಾಸ್ಪಿಟ್ಲ್ನಲ್ಲಿ ಆರೈಕೆ ಮಾಡಿ ಆ ಮಗುನ ಉಳಿಸಿದ್ದಾರೆ. ಎಷ್ಟು ಮುದ್ದಾಗಿದೆ ಮಗು ಅಲ್ಲ, ಹೆಂಗೆ ಈಗ ಸಾಕೋಕ್ಕಾಗಲ್ಲ, ಹೋಗ್ರಿ ಇಂಥ ಸೆಂಟರಿಗಾರ ಹೋಗಿ ಕೊಟ್ಟು ಬನ್ನಿ. ಬಟ್ ಈ ರೀತಿ ಮಾಡೋದು it's I think very inhuman. ಇದಕ್ಕೊಂದು ಸ್ಟ್ರಿಕ್ಟ್ ಲಾಸ್ ತರಬೇಕು. ಇಂಥದ್ರ ಬಗ್ಗೆ ಡಿಸ್ಕಷನ್ ಅವೇರ್ನೆಸ್ಸು ಪ್ಲ್ಯಾಟ್ಫಾರ್ಮ್ಸ್ನಲ್ಲಾದರೆ I think parents couples ಅವರಿಗೂ ಅವೇರ್ನೆಸ್ ಬರಬೇಕು. ಮಕ್ಕಳಾದರೆ ಹೆಣ್ಣು ಗಂಡು ಸಮಾನವಾಗಿ ನೋಡಬೇಕು ಅನ್ನೋದು, ಆಮೇಲೆ ಔಟ್ ಆಫ್ ಮ್ಯಾರೇಜ್ ಆಗೋದು, ಅಥವಾ ಮದರ್ಗೆ she cannot look after the child ಅಂದ್ರೂ ಕೂಡ ಸರ್ಕಾರದಿಂದ ನಾವು ಸಪೋರ್ಟ್ ಸೆಂಟರ್ಸು ಅದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಿದರೆ ಆಯಿತು, ಮಗುನ ನೀನು ಸಾಕೋಕ್ಕಾಗಲ್ಲ ಅಂದರೆ ನಮ್ಮ ಕಡೆ ತಂದ್ಕೊಡಿ ಅಂತ ಸರ್ಕಾರದ ಕೇಂದ್ರಗಳಿರ್ತವೆ, ಅಲ್ಲಿ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಸಾಕಿದರೆ I think that also will help to a certain extent.
ಈಗ ಸ್ವಲ್ಪ ಕೆಲವು ವಿಷಯಗಳನ್ನ ನಾನು ಮೊನ್ನೆ ಡಿಸ್ಕಷನ್ ಅಂದರೆ ಯಂಗ್ಸ್ಟರ್ಸ್ ಜೊತೆ, ತುಂಬ ಜನಕ್ಕೆ ಮದುವೆನೇ ಬೇಡ ಅನ್ನೋ ಇದು ಬಂದ್ಬಿಟ್ಟಿದೆ ಇವಾಗ. ಇನ್ನು ಮಕ್ಕಳನ್ನಂತೂ ತುಂಬಾ ಜಾಸ್ತಿ ಇದು ಫಸ್ಟೇ ಮದುವೆನೇ ಬೇಡ, ಮಕ್ಕಳು ಬೇಡ, ಬೇಕಾದ್ರೆ ಅಡಾಪ್ಟ್ ಮಾಡ್ಕೋತೀವಿ ಅಂತ ಒಂದು ಶುರು ಆಗಿದೆ ಅಲೆ. I think in few years ಆದಮೇಲೆ ಒಂದು ಡಿಸ್ಕಷನ್ ಇದೇ ಥರ ಬರಬಹುದು. ಇವಾಗ ಹೇಗೆ ಹೇಳ್ದಂಗೆ ಅದು ಏನಕ್ಕೆ ಆ ಥರ ಬರ್ತಾ ಇದೆ ಯಂಗ್ಸ್ಟರ್ಸಲ್ಲಿ ಗೊತ್ತಾಗ್ತಿಲ್ಲ. ಅದು ಮದುವೆನೇ ಬೇಡ ಅನ್ನೋ ಇದು ತುಂಬ ಜಾಸ್ತಿ ಆಗ್ತಾ ಇದೆ.
ಗಂಡು ಆಗಿರ್ಬೋದು, ಹೆಣ್ಣು ಆಗಿರ್ಬೋದು, ಇಬ್ಬರಲ್ಲೂ ಅದೇ.
ಇಬ್ಬರಲ್ಲೂ ಅದೇ ಬರ್ತಾ ಇದೆ. ಆಮೇಲೆ ಮದುವೆ ಆದರೂ ಜಾಸ್ತಿ ದಿವಸ ಉಳೀತಾ ಇಲ್ಲ. ಮಗು ಅನ್ನೋದು ತುಂಬ ದೊಡ್ಡ ಜವಾಬ್ದಾರಿ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಹಿಂಗೆ ಆಗೋಗ್ಬಿಟ್ರೆ.